ದಯವಿಟ್ಟು ರೈತರ ಮಕ್ಕಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ರಿ. ರೈತರ ಮಕ್ಕಳಕ ನೀವು, ರೈತರ ಮಕ್ಕಳಕ್ ನೀವು ಯಾರೇ ಇರ್ಬೋದು, ಎಣ್ಣೆತ್ತಿರೋರು ಹೆಣ್ಮಕ್ಳಿಗೆ ಕೊಡ್ರಿ. ಯಾಕಂತಂದ್ರೆ ರೈತರ ಮಕ್ಳೇನೇನೆ ಕಷ್ಟ ಬಿದ್ದು ಸಾಕೋದು. ರೈತರ ಮಕ್ಳು ಯಾವತ್ತಿದ್ರು ರಾಜನೇ ಅವನು. ಅವನು ಯಾರ ಕೈ ಕೆಳಗೂ ಇರಲ್ಲ, ಭಗವಂತನ ಕೈ ಕೆಳಗ್ ಮಾತ್ರ ಇರ್ತಾನೆ. ಭೂಮಿ ತಾಯಿ ನಂಬಿ ಅವನು ಶ್ರಮ ಪಟ್ಟು ದುಡಿಯೋದು. ಆ ಕಾರಣಕ್ಕ ಇವತ್ತು ರೈತರು, ನಾನು ಫಸ್ಟ್ ಒಂದು ಡೈಲಾಗ್ ಹೊಡೆದಿದ್ದೆ, ರೈತರು ಅಂದ್ರೆ ಏನ್ ಅರ್ಧೋಗಿರೋ ಪಂಚೆ ಹಾಕ್ಬೇಕು, ಸಿಗ್ಲೋಗಿರೋ ಶರ್ಟ್ ಹಾಕ್ಬೇಕು ಅನ್ನೋದೇನು ಇಲ್ಲ ಅಂತ. ಹೌದಾ? ಏನಾನ ಐತಾ? ಎಲ್ಲಾ ಕ್ಯಾಟಗರಿಗೂ ಎಲ್ಲಾ ಕೆಲ್ಸಕ್ಕೂ ಇಂಥದೇ ಅಂತದೇ ಡ್ರೆಸ್ ಐತೆ. ರೈತರ ಡ್ರೆಸ್ ಐತಾ? ಲಂಗೋಟಿ ಕಟ್ಕೊಂಡ್ ಬಂದ್ರು ಅವ್ನ್ ರೈತನೇನೆ. ಹೌದಾ ಇಲ್ಲ? ಆ ಕಾರಣಕ್ಕ ಇಂಥದೇ ಅಂತದೇ ಜಾತಿ ಅನ್ನೋದಿಲ್ಲ, ಇಂಥದೇ ಅಂತದೇ ಪಂಗಡ ಅನ್ನೋದಿಲ್ಲ. ರೈತರೆಲ್ಲ ಒಗ್ಗಟ್ಟು, ಒಗ್ಗಟ್ಟಲ್ಲಿ ಬಲ ಐತೆ, ಒಗ್ಗಟ್ಟಲ್ಲಿ ರುಚಿ ಐತೆ. ಎರಡೂ ವ್ಯತ್ಯಾಸ ಆದ್ರೂ ಅರ್ಥ ಇರಲ್ಲ, ಅದಕ್ಕೆ ಗೌರವ ಇರಲ್ಲ. ಆ ಕಾರಣಕ್ಕ ದಯವಿಟ್ಟು ನಮ್ ಕೈಯಲ್ಲಾದ್ರೆ ಒಳ್ಳೆ ಕಾರ್ಯ ಕೈ ಜೋಡ್ಸೋಣ, ನಮ್ ಕೈಯಾಗಿಲ್ಲ ದೂರ ನಿಂತು ಅರ್ಸೋಣ. ಅದ್ ಬಿಟ್ಬಿಟ್ಟು ಅವ್ನ್ ಹಾಳಾಗೋಗ್ಲಿ, ಇದ್ ನಿಂತು ಹೋಗ್ಲಿ, ಇದ್ ಹಂಗಾಗ್ಲಿ ಹಿಂಗಾಗ್ಲಿ ಏನಾಗಲ್ಲ. ಆಂಜನೇಯ ಸ್ವಾಮಿ ಆಶೀರ್ವಾದ ಆಯ್ತಾ? ನಡ್ದೇ ನಡೀತೈತೆ. ಆ ಕಾರಣಕ್ಕ 20 ವರ್ಷ ಮಾಡಿರೋರು ಏನು ಆಗಲ್ಲ, ಆರಾಮಾಗಿ ಆಗ್ತದೆ. ಏನಕ್ಕಂದ್ರೆ ಒಂದ್ ಕಿವಿ ಮಾತು ನಾನು ಹೇಳಿದ್, ಯಾಕಂತಂದ್ರೆ ನನ್ನ ಜೀವನದಲ್ಲಿ ನಾನು ಬೆಟ್ಟಗಳಂತ ಕಷ್ಟಗಳನ್ನ ಎದುರಿಸ್ಕೊಂಡೇ ಬಂದಿರೋದು ನಾನು ಇವತ್ತವರ್ಗೂನು. ಎಲ್ಲಾದ್ರೂ ರೈತರನ್ನ ಗಾಡಿಗಳಿದ್ರೆ 12 ಗಂಟೆ ರಾತ್ರಿ ಆಗ್ಲಿ ಫೋನ್ ಹಾಕಿ ನಾನು ಎತ್ತು ಮಾತಾಡಿ ಬಿಡಿಸಿದ್ದೀನಿ. ಹೇಳ್ ನನ್ ಮಕ್ಳು ಒಂದೇನ ಮಾಡೋರ ಇಂಥ ಉಪಯೋಗಕಾರಿ ಕೆಲ್ಸಗಳು ಅರ್ಥ ಮಾಡ್ರಿ. ಏನ್ ಹೇಳ್ತೀನಿ ಅಂದ್ರೆ, ಕೈಯಲ್ಲಾದ್ರೆ ಮಾಡೋಣ, ಕೈಯಲ್ಲಾಗಿಲ್ಲ ಸುಮ್ನೆ ಇದ್ ಬಿಡೋಣ. ಅದ್ ಬಿಟ್ಬಿಟ್ಟು ಟೀಕೆ ಟಿಪ್ಪಣಿಗಳು ಮಾಡೋ ಅವಶ್ಯಕತೆ ಇಲ್ಲ. ಆ ಕಾರಣಕ್ಕ ಆಮೇಲೆ ಇನ್ನೊಂದು ಗೂಳಿ ಕ್ಯಾಟಗರಿ ಬೆಂಗಳೂರಲ್ಲಿ ಹೋದ್ಸಲೇನೆ ನಾನು ಮಾಡಲ್ಲ ಅಂತ ಹೇಳಿದ್ದೆ. ಆಮೇಲೆ ಇಲ್ಲಣ್ಣ ನಾವು ಸಪೋರ್ಟ್ ಮಾಡಿದ್ರಿ ಮಾಡ್ಲೇಬೇಕು ಅಂತಂದ್ರು. ಎಲ್ಲ ಒಂದ್ ಕಡೆ ಗೂಳಿ ರೇಸ್ ಮಾಡೋದ್ರಿಂದ ಜನಗಳಿಗೂ ಆಪತ್ತು, ಆ ಗೂಳಿಗಳನ್ನ ಕೆಲ್ಸಕ್ಕೂ ಕಟ್ಟಕ್ ಆಗ್ತಾ ಇಲ್ಲ ಎಲ್ಲೂನು ನಾನ್ ನೋಡ್ತಾ ಇದ್ದೀನಿ. ಆ ಕಾರಣಕ್ಕ ಬೆಂಗಳೂರು ರೇಸ್ ಅಲ್ಲಿ hallikar ದನಕ್ ಮಾತ್ರ ಪ್ರಾಮುಖ್ಯತೆ. ನಾನು ಅವತ್ತಿಂದಾನು ಹೋರಾಡ್ಕೊಂಡ್ ಬಂದಿರೋದು ಹಳ್ಳಿಕಾರ್ಕೋಸ್ಕರನೇ. ದಯವಿಟ್ಟು ಯಾಕೆ ಹೇಳ್ತೀನಿ ಅಂತಂದ್ರೆ, ಬೇರೆ ರಾಜ್ಯದ ದನ ತಂದು ನಾವಿಲ್ಲಿ ಮೆರೆಸ್ತಾ ಇದ್ರೆ ನಮ್ಮ ದನ ಮೆರೆಸೋರು ಯಾರು? ಇವಾಗ ಆಲ್ರೆಡಿ ಕಡೆ ಅಲ್ಲಿ ಎತ್ತು ಕಡಿಮೆ ಆಗವೆ ಕರುಗಳು. ಸುಮಾರು ಜನ ಇವ್ರ ರೈತರು ನೀವೆಲ್ಲ ಕಟ್ಕೊಂಡ್ ಬರ್ತಾ ಇದ್ರ. ಅದು ದೊಡ್ಡ ಎತ್ತಾಗ್ಬೇಕಂದ್ರೆ ಇನ್ನು 3ರಿಂದ 4 ವರ್ಷ ಬೇಕು ಅಲ್ವಾ? ಒಂದು ಊರಲ್ಲಿರೋ ದೊಡ್ಡ ಆಲದ ಮರ ಹೊಡೆದ್ರೆ 1000 ಸಸಿ ತಂದ್ ನಟ್ರು ಆ ಆಲದ ಮರದ ಆಕ್ಸಿಜನ್ ಕೊಡಕ್ ಆಗಲ್ಲ. ಅರ್ಥ ಮಾಡ್ರಿ. ಒಂದು ಜೊತೆ ದೊಡ್ಡ ಎತ್ತು ನೀವು ಮಾರ್ಬಿಟ್ರೆ 10 ಜೊತೆ ಕರ ಕಟ್ಟಿದ್ರು ಒಂದ್ ಜೊತೆ ದೊಡ್ಡ ಎತ್ತು ಸಮ ಅಲ್ಲ ಅದು. ಅರ್ಥ ಆಯ್ತಾ ನಿಮ್ಗ? ಆ ಕಾರಣಕ್ಕ ದೊಡ್ಡ ಎತ್ತು ಕಡೆಯಲ್ಲಿ ಎತ್ತು ಏನಾದ್ರೂ ಉಳಿಬೇಕಂತಂದ್ರೆ hallikar ರೇಸ್ ಮುಖಾಂತರನೇ ಉಳಿಬೇಕು. ಯಾಕಂತಂದ್ರೆ ಇವತ್ ಕೆಲಸ ಮಾಡೋದು ಏನೂ ಇಲ್ಲ, ಎಲ್ಲದಕ್ಕೂ ಯಂತ್ರೋಪಕರಣಗಳು ಬಂದವೆ. ಆ ಕಾರಣಕ್ಕ hallikar ತಳಿ ಉಳಿಸೋ ನಿಟ್ಟಿನಲ್ಲಿ, ಆಮೇಲೆ ನೀವು ಚಿಕ್ಕಮಂಗ್ಳೂರವರೇ ಇರ್ಬೋದು, ಯಾರೇ ಇರ್ಬೋದು, ರಾಜ್ಯದಲ್ಲಿ ಹೆಣ್ಣು ದನಕ್ಕೆ ಪ್ರಾಮುಖ್ಯತೆ ಕೊಡ್ರಿ, ಬೀಜದೋರಿ ಕಟ್ಟಿರೋರ್ ಗೌರವ ಕೊಡ್ರಿ, ತಕೊಂಡಾಗ ಒಂದೊಂದ್ ಕರ ಹುಟ್ಸ್ರಿ. ನಿಮ್ ಮನೆಯಲ್ಲೇನೆ ಒಂದ್ ರೇಸ್ ಎತ್ತ ಹಸುನ ಹುಟ್ತೈತೆ ಅಲ್ವಾ? ಆ ಕಾರಣಕ್ಕ hallikar ಉಳ್ಸೋಣ, ಬೆಳ್ಸೋಣ. ಜೈ hallikar.